ಮುಂದಿನ ಡಿಸೆಂಬರ್ ತಿಂಗಳೊಳಗಡೆ ಇಪ್ಪತ್ನಾಲ್ಕು ಗಂಟೆ ಕುಡಿಯುವ ನೀರನ್ನು Ullala ತಾಲೂಕಿನ ಜನತೆಗೆ ಪೂರೈಸಲಾಗುವುದು. ಈಗಾಗಲೇ ಪ್ರತಿ ಮನೆಗಳಿಗೆ ಮೀಟರ್ ಅಳವಡಿಸುವ ಕಾರ್ಯ ಆರಂಭಿಸಲಾಗಿದೆ. ಹಾಗೆಯೇ ಪೈಪ್ಲೈನ್ ಕಾಮಗಾರಿ ಕೈಗೊಳ್ಳುವಾಗ ಹಣ ಪಡೆದುಕೊಂಡಲ್ಲಿ ನೇರವಾಗಿ ದೂರನ್ನು ನೀಡಿ ಎಂದು ವಿಧಾನಸಭಾಧ್ಯಕ್ಷ ಯು ಟಿ ಖಾದರ್ ಹೇಳಿದರು.
ಕುಡಿಯುವ ನೀರಿಗೆ ಸಂಬಂಧಪಟ್ಟಾಗೆ ಈಗಾಗಲೇ ನಾನು ಹಿಂದೆ ಮಾತು ಕೊಟ್ಟಂಥ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕುಡಿಯುವ ನೀರಿನ ಇಪ್ಪತ್ನಾಲ್ಕು ಸೆವೆನ್ ನೇರವಾಗಿ ತುಂಬೆಯಿಂದ ನೀರನ್ನು ಪಂಪ್ ಮಾಡಿ ಅಲ್ಲಿ ಜಾಕ್ವೆಲ್ ಮಾಡಿ ಕೊಣಾಜೆಯಲ್ಲಿ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಮಾಡಿ ಅಲ್ಲಿಂದ ನೇರವಾಗಿ ಪೈಪ್ಲೈನ್ ತಗೊಂಡು ಬಂದು ಈಗ ಪ್ರತಿಯೊಂದು ಮನೆ ಕೂಡ ಪೈಪ್ ಕನೆಕ್ಷನ್ನ ಕೆಲಸನ ಪ್ರಾರಂಭ ಮಾಡಿದ್ದಾರೆ. ಮುಂದಿನ ಡಿಸೆಂಬರ್ನ ಒಳಗಡೆ ಇಡೀ ನನ್ನ ಕ್ಷೇತ್ರದ ಎಲ್ಲ ಕಡೆ ಪ್ರತಿಯೊಂದು ಮನೆ ಕೂಡ ಡೈರೆಕ್ಟಾಗಿ ವಿತ್ ಮೀಟರ್ ನಾವು ಪೈಪ್ಲೈನ್ ಕನೆಕ್ಷನ್ ಮಾಡಿ ಬಹುಶಃ ಎಲ್ಲರಿಗೂ ಕೂಡ ಇಪ್ಪತ್ನಾಲ್ಕು ಗಂಟೆ ಕುಡಿಯೋ ನೀರಿನ ಯೋಜನೆ ಅವತ್ತೊಂದು ಮಾತನ್ನು ಹೇಳಿದ್ದೆ ನಾನು. ಅದನ್ನು ನಾನು ಹೇಳಿದಾಗ ಇದು ರಾಜಕೀಯವಾಗಿ ಸುಳ್ಳು ಹೇಳ್ತಾರೆ ಅಂತ ಹೇಳಿ ಬಹುಶಃ ಚುನಾವಣೆಗೆ ಬಗ್ಗೆ ಮಾತಾಡ್ತಾನೆ ಮಾತಿತ್ತು. ಯಾವುದು ಬೇರೆಯವರು ಸಾಧ್ಯವಿಲ್ಲ ಅಂತ ಎನಿಸಿದ್ದಾರ ಮತ್ತು ಅವತ್ತು ಹೇಳಿದ್ದಾರ, ಅದನ್ನು ಈಗ ನಾವು ಅದನ್ನು ಸಾಧ್ಯವನ್ನಾಗಿ ಮಾಡಿ ತೋರಿಸಿ ಮುಂದಿನ ಡಿಸೆಂಬರ್ ಅದಕ್ಕೆ ಸಂಪೂರ್ಣ ನಾವು ಚಾಲನೆ ನಾವು ಕೊಡ್ತೇವೆ ಅಂತ ಹೇಳಲಿಕ್ಕೆ ಬಯಸಿ ಪ್ರತಿಯೊಂದು ಮನೆ ಕೂಡ ನಾವು ಮೀಟರ್ ಹಾಕಿದ್ದೇವೆ. ಯಾಕೆ ನಾವು ಮೀಟರ್ ಹಾಕಿದ್ದೇವೆ ಅಂತ ಹೇಳಿದರೆ, ಹಿಂದೆ ಯಾರು ಇವತ್ತು ಅನುಕೂಲ ಸರಿಸ್ತಾ ಇದ್ದಾರೆ ಅವರ ಮನೆ ಕನೆ ಮನೆಯಲ್ಲಿ ಕಾರನ್ನು ಕೂಡ ಇದೇ ನೀರಲ್ಲಿ ವಾಶ್ ಮಾಡೋದು, ತೋಟಕ್ಕೆ ನೀರು ಕೂಡ ಬಿಡೋದು. ಬಡವರು ಪಾಪ ಕುಡ್ದ ಅವರು ಕೂಡ ಒಂದೇ ರೇಟ್ ಕಟ್ಟೋದು, ಇವರು ಕೂಡ ಒಂದೇ ರೇಟ್ ಕಟ್ಟುವಂಥ ಪರಿಸ್ಥಿತಿ ಇತ್ತು. ಇನ್ನು ಯಾರು ಎಷ್ಟು ನೀರು ಖರ್ಚು ಮಾಡ್ತಾರೆ ಅಷ್ಟು ಕಟ್ಟಬೇಕಂತ ಹೇಳಿಕೊಂಡು ಪ್ರತಿಯೊಂದು ಮನೆಗೂ ಕೂಡ ನಾವು ಮೀಟರ್ನ ಅಳವಡಿಸ್ತಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಈ ಕೆಲಸ ಕಾರ್ಯಗಳಾಗುವಾಗ ಯಾವುದೇ ಮನೆಯವರು ಯಾರಿಗೂ ಕೂಡ ಒಂದು ನಯ ಪೈಸೆ ಕೂಡ ಕೊಡಲಿಕ್ಕಿಲ್ಲ ಅಂತ ಭಾಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾರು ಕೂಡ ಯಾರು ಪೈಪ್ಲೈನ್ ಫಿಟ್ ಮಾಡಿದನ್ನೆಲ್ಲ ಉಚಿತವಾಗಿ ನಾವು ಮಾಡಿಸುವಂಥದ್ದು. ಆದ ಕಾರಣ ಅಲ್ಲಿ ಕೆಲಸ ಮಾಡುವವರು ಏನಾದರೂ ದುಡ್ಡು ಕೇಳಿದರೆ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ನನಗೆ ಕೆಲವೊಂದು ಕಂಪ್ಲೇಂಟ್ ಬಂದಿದೆ, ಕೆಲಸ ಮಾಡುವವರ ಮಿಸ್ಟೇಕ್ ಅದು ಗೊತ್ತಿರುವುದಿಲ್ಲ, ಅದಕ್ಕಾಗಿ ಮನೆಯವರು ಪಾಪ ಗೊತ್ತಿರುವುದಿಲ್ಲ. ಈ ಮನೆಗೆ ಮನೆಗೆ ನಾವು ನೇರವಾಗಿ ಕನೆಕ್ಷನ್ ಮಾಡುವಾಗ ಯಾರಾದರೂ ಏನಾದರೂ ಒಂದು ಪೈಸೆ ಕೇಳಿದ್ರು ಕೂಡ ನಮ್ಮ ಗಮನಕ್ಕೆ ತರಬೇಕು, ತಾವು ಯಾರು ಕೂಡ ಕೊಡಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅವರು ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಜಲಾಲ್ಬಾಗ್ ಪನ್ನೀರ್ ಸಂಪರ್ಕಿಸುವ ಕಾಂಕ್ರೀಟೀಕೃತ ರಸ್ತೆಯನ್ನ ಉದ್ಘಾಟಿಸಿದರು. ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಜಲಾಲ್ಬಾಗ್ನಿಂದ ಪನ್ನೀರ್ ಸೈಟ್ ಸಂಪರ್ಕಿಸುವ ರಸ್ತೆಗೆ ಬಹಳಷ್ಟು ಬೇಡಿಕೆ ಇತ್ತು. ತೊಕ್ಕೊಟ್ಟು ದೇರಳಕಟ್ಟೆ ಮೆಲ್ಕಾರ್ ನಾಟೆಕಲ್ ಸಂಪರ್ಕಿಸುವ ಲಿಂಕ್ ರಸ್ತೆಯೂ ಆಗಿರೋದ್ರಿಂದ ಹೆಚ್ಚಿನ ಒತ್ತನ್ನು ನೀಡಿ ಪಟ್ಟಣ ಪಂಚಾಯತ್ನಲ್ಲಿ ಆಡಳಿತವಿಲ್ಲದ ಸಂದರ್ಭ ತಾನು ವಿಶೇಷ ಅನುದಾನವನ್ನ ಒದಗಿಸಿದ್ದೆನು. ಆದರೆ ಜಾಗದ ತಕರಾರಿನಿಂದ ಕಾಮಗಾರಿ ವಿಳಂಬವಾಯಿತು. ಆದರೆ ಕನಚೂರು ಮೋನು ಹಾಗೂ ಲವಿನಾ ಕುಟುಂಬಸ್ಥರ ಸಹಕಾರದಿಂದಾಗಿ ಸುಸಜ್ಜಿತ ರಸ್ತೆ ನಿರ್ಮಾಣ ಮಾಡಲು ಸಾಧ್ಯವಾಗಿದೆ. ಅಲ್ಲದೆ ಹೆಚ್ಚುವರಿ ಮೂರು ಲಕ್ಷ ಅನುದಾನವನ್ನ ಪೂರೈಸಲಾಗಿದೆ ಎಂದ ಅವರು, ಜಲಾಲ್ಬಾಗ್ ಪ್ರದೇಶವನ್ನ ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲಾಗಿದ್ದು, ಮೊದಲ ಹಂತವಾಗಿ ಮಸೀದಿ ಕ್ರಾಸ್, ದ್ವಿತೀಯ ಹಂತವಾಗಿ ಟರ್ನಿಂಗ್ನಿಂದ ಆರಿಫ್ ಮನೆವರೆಗೆ ಅಭಿವೃದ್ಧಿ, ಕಡೆಯದಾಗಿ ರಸ್ತೆಯ ಕೊನೆಯವರೆಗೂ ಅಭಿವೃದ್ಧಿ ಕಾಮಗಾರಿ ನಡೆಸಲಾಗಿದೆ. ಮುಂದಿನ ದಿನಗಳಲ್ಲಿಯೂ ಜಲಾಲ್ಬಾಗ್ ಪನೀರ್ವಾಡಿಗೆ ಹೆಚ್ಚುವರಿ ಅನುದಾನ ಬಿಡುಗಡೆ ಮಾಡಲಾಗುವುದು. ಡಿಸೆಂಬರ್ ತಿಂಗಳೊಳಗೆ ಉಳ್ಳಾಲ ತಾಲೂಕಿನ ಉದ್ದಕ್ಕೂ ಇಪ್ಪತ್ನಾಲ್ಕು ಗಂಟೆ ಕುಡಿಯುವ ನೀರಿನ ಯೋಜನೆ ಆರಂಭವಾಗುವುದು. ಪ್ರತಿಯೊಂದು ಮನೆಗಳಿಗೂ ಮೀಟರ್ ಅಳವಡಿಕೆ ಮಾಡಲಾಗಿದೆ. ಬಡವರಿಗೂ ಅನುಕೂಲಕರವಾಗುವ ಉದ್ದೇಶದಿಂದ ಮೀಟರ್ ಅಳವಡಿಸಲಾಗಿದ್ದು, ಪೈಪ್ ಲೈನ್ ಫಿಟ್ಟಿಂಗ್ ಕಾಮಗಾರಿ ಸಂಪೂರ್ಣ ಉಚಿತವಾಗಿದೆ. ಕಾಮಗಾರಿ ನಡೆಸುವವರು ಹಣ ಕೇಳ್ತಿರುವ ದೂರು ಕೇಳಿ ಬಂದಿದೆ ಎಂದರು.
ಕೋಟೆಕಾರ್ ಗ್ರಾಮ ನಗರ ಪಂಚಾಯತ್ ವ್ಯಾಪ್ತಿಯ ಜಲಾಲ್ಬಾಗಿಂದ ಪನ್ನೀರ್ ಸೈಟಿಗೆ ಸಂಪರ್ಕಿಸುವಂಥ ರಸ್ತೆ ಇದು. ನಮ್ಮ ತೊಕ್ಕೋಟು ದೇಲಕಟ್ಟೆ ಮೇಲ್ಕರ್ ರಸ್ತೆಯಿಂದ ನಮ್ಮ ನಾಟೆಕಲ್ ಉಚ್ಚಿಲ್ ರಸ್ತೆಗೆ ಸಂಪರ್ಕಿಸುವ ರಸ್ತೆ ಕೂಡ ಇವತ್ತು ಆಗಿದೆ. ಇದು ಲಿಂಕ್ ರಸ್ತೆ. ಈ ಒಂದು ರಸ್ತೆ ಭಾಳಷ್ಟು ವರ್ಷಗಳಿಂದ ಆಗಬೇಕಂತ ನಮ್ಮ ಕನಸಿತ್ತು. ಅದಕ್ಕಾಗಿ ಬಹುಶಃ ಅವತ್ತಿನ ಕಾಲದಲ್ಲಿ ಆವಾಗ ಮಹಾ ಮನೆಗಳಿಗೆ ಭಾಳ ಕಮ್ಮಿ. ಜಲಾಲ್ಬಾಗ್ ಡೆವಲಪ್ಮೆಂಟ್ ಸ್ಟಾರ್ಟ್ ಆದಾಗ ಆಗ್ತಲೇ ಹೈದರ್ ಪ್ರತಿಪಾಡಿ ಇಲ್ಲಿ ಮನೆ ಕಟ್ಟಲಿಕ್ಕೆ ಪ್ರಾರಂಭ ಆದ ನಂತರ ಪುಷ್ಟಿ ಮೊಹಮ್ಮದ್ ಅವರು, ಇನ್ನಿತರ ಹಿರಿಯ ಕಿರಿಯರು ಆ ಒಂದು ಭಾಗದಿಂದ ಹಂತ ಹಂತವಾಗಿ ನಾವು ಪ್ರಥಮ ಹಂತದ್ದು ಬಹುಶಃ ನಮ್ಮ ಆ ಒಂದು ಮಸೀದಿಯ ಕ್ರಾಸ್ ತನಕ, ಎರಡನೇ ಹಂತದ್ದು ಬಹುಶಃ ನಮ್ಮ ಆ ಟರ್ನಿಂಗಿಂದ ಹಿಡಿದು ಆರಿಫ್ನವರ ಮನೆ ತನಕ, ಮೂರನೇ ಆರಿಫ್ನ ಮನೆಯಿಂದ ಹಿಡಿದು ಕೆಳಗೆ ಕೊನೆ ತನಕ ಮೂರನೇ ಹಂತ ಮಾಡಿ ಇದನ್ನು ಸಂಪರ್ಕ ಮಾಡಬೇಕಂತ ಹೇಳಿ ಬಹುದಿನಗಳ ಬೇಡಿಕೆ ಇತ್ತು. ಬಹುಶಃ ಈ ಕಡೆಯಿಂದ ಪುಷ್ಟಿ ಮೊಹಮ್ಮದ್ ಅವರು, ಆ ಕಡೆಯಿಂದ ಸಫೀನರವರು ಮತ್ತು ಈ ಕಡೆ ಕೌನ್ಸಿಲರ್ಗಳು ಸೇರಿಕೊಂಡು ಇದನ್ನು ಸಂಪರ್ಕಿಸಬೇಕಂತೇಳಿ ಭಾಳ ಸಮಯದ ಒಂದು ಬೇಡಿಕೆ ಕೂಡ ಇತ್ತು. ಕೆಲವೊಂದು ಸಂದರ್ಭದಲ್ಲಿ ಜಾಗೆಯ ತಕರಾರು ಕೂಡ ಇದ್ದಂಥ ಪ್ರಾರಂಭವಾಯಿತು. ಬಹುಶಃ ಈ ಮೆಡಿಕಲ್ ಕಾಲೇಜಿನ ಆ ಒಂದು ಮಾರ್ಕ ಸ್ಥಾಪಕ ಅಧ್ಯಕ್ಷ ಕಣಚೂರು ಮೋಹನಕ ಜೊತೆ ಮಾತಾಡಿಕೊಂಡು ಕಳೆದ ನಮ್ಮ ಅದೇ ರೀತಿ ನಮ್ಮ ಲವೀನ ಮತ್ತವರ ಕುಟುಂಬಸ್ಥರು ಅವು ಕೂಡ ಸಹಕಾರ ಇವತ್ತು ಕೊಡುವ ಮೂಲಕ ಈ ಒಂದು ರಸ್ತೆಗೆ ಬಹುಶಃ ಹಿಂದೆ ಆಗ ಇವರ ಆಡಳಿತ ಮತ್ತು ಚುನಾವಣೆ ನಡೆದಿರಲಿಲ್ಲ. ಆವಾಗ ಬಹುಶಃ ನಾನು ಅದಕ್ಕೆ ತೀರ್ಮಾನ ಮಾಡಲಿಕ್ಕೆ ಅವಕಾಶ ಇತ್ತು. ಆಗ ಹದಿನೈದನೇ ಫೈನಾನ್ಸ್ನಲ್ಲಿ ಅದಕ್ಕೆ ನಾವು ಅನುದಾನ ಅದಕ್ಕೆ ನಾವು ಮೀಸಲಿಟ್ಟಿದ್ದೆವು. ಜಾಗ ತಕರಾರು ಇದ್ದ ಕಾರಣ ಸ್ವಲ್ಪ ತಡವಾಗಿತ್ತು. ತದನಂತರ ಹೆಚ್ಚುವರಿ ಮೂರು ಲಕ್ಷ ಕೂಡ ಬೇಕಂತ ಕೇಳಿದಾಗ ಹೆಚ್ಚುವರಿ ಅನುದಾನ ಕೂಡ ನಾವು ಇದು ಇಟ್ಟಿದ್ದೇವೆ. ಈ ರಸ್ತೆ ಇದು ನಮ್ಮ ಊರವರ ರಸ್ತೆ, ನಾವು ಇವತ್ತಿರ್ತೇವೆ, ನಾಳೆ ಹೋಗ್ತೇವೆ. ಇದು ನಮ್ಮ ರಸ್ತೆ ಅಲ್ಲ, ಊರವರ ರಸ್ತೆ. ಇದರ ಸ್ವಚ್ಛತೆಯನ್ನು, ಇದರ ಗುಣಮಟ್ಟವನ್ನು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ಊರವರ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಆ, ಬಯಸ್ತೇನೆ.
ಈ ಸಂದರ್ಭ ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಕೋಟೆಕಾರ್ ಪಟ್ಟಣ ಪಂಚಾಯತ್ ಮಾಜಿ councillor D M Mohammed, councillor Ayesha D Abbas, Jalalbagh Arafa ಮಸೀದಿ ಅಧ್ಯಕ್ಷ ಹೈದರ್ ಪರ್ತಿಪಾಡಿ, ಜಲಾಲ್ಬಾಗ್ ಫ್ರೆಂಡ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಅಲಿ ಅಜನ್, ಸಫಿಯಾ ಪನೀರ್, ಅಮೀದ್ ಮಜೀರ್, ಅಮೀದ್ ಜಲಾಲ್ಬಾಗ್ ಹಾಗೂ ಜಲಾಲ್ಬಾಗ್ ನಾಗರಿಕರು ಉಪಸ್ಥಿತರಿದ್ದರು.